ಬಂಧುಗಳೇ, ಈಗಾಗಲೇ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಅವಿನಾಶ್ ಮತ್ತು ಪ್ರಸಾದಣ್ಣವರು ಏನವರು ವಿತರಿಸಿರ್ತಕ್ಕಂಥ ಶಾಲಾ ಪರಿಕರಗಳನ್ನು ಹಿಂಡಿಗನಾಥ ಮತ್ತು ತೇಕಾನೆ ಹಾಗೆ ಪಡ್ಸಲ್ನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ವಿತರಿಸಿದ್ದೀವಿ. ಅದರಲ್ಲಿ ಇನ್ನೂ ಉಳಿದಿದ್ದಂತಹ ಒಂದಷ್ಟು ಶಾಲಾ ಪರಿಕರಗಳನ್ನು ಕೊಪ್ಪರೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ವಿತರಿಸ್ತೀವಿ. ಅದರಲ್ಲಿ ನೋಡಿ, ಇದಿಷ್ಟು ಶಾಲಾ ಪರಿಕರಗಳನ್ನು ಕೊಪ್ಪರೆಯ ಮಕ್ಕಳಿಗೆ ವಿತರಿಸ್ತೀವಿ. ಹಾಗೆ ಇದಿಷ್ಟು ಶಾಲಾ ಪರಿಕರಗಳನ್ನು ದೊಡ್ಡನೆ ಕಳಿಸ್ಕೊಡ್ತಾ ಇದ್ದೀವಿ. ದೊಡ್ಡನೆಗೆ ಇಲ್ಲಿ ಜನವನ ಸಾರಿಗಿದೆ, ಜನವನ ಸಾರಿಗೆ ಮೂಲಕ ದೊಡ್ಡನೆಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಅವಿನಾಶ್ ಮತ್ತು ನಮ್ಮ ಪ್ರಸಾದಣ್ಣವರು ವಿತರಿಸ್ತಕ್ಕಂಥ ಈ ಒಂದು ಪುಣ್ಯದ ಕಾರ್ಯದ ಕೆಲಸವನ್ನು ಯಶಸ್ವಿಗೊಳಿಸಿದ್ದೀವಿ. ಗೌಡ್ರೆ, ಅದೆಲ್ಲ ಪ್ಯಾಕ್ ಮಾಡ್ಬಿಡಿ ಬೇಗ ಬೇಗ ಪಟಾನ ಹಾಕ್ಬಿಡಿ. ಮೇಡಮ್ ಆಯಿತು, ಒಂದೇ ನಿಮಿಷ. ಈಗಾಗಲೇ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಪ್ರಸಾದಣ್ಣ ಮತ್ತು ಅವಿನಾಶ್ ರವರು ನಮ್ಮ ಹಿಂಡಿಗನಾಥ, ತೇಕಾನೆ, ಪಡ್ಸಲ್ನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಅಗತ್ಯ ಪರಿಕರಗಳನ್ನು ವಿತರಿಸಿರ್ತಾರೆ. ಸೊ ಅದರ ಜೊತೆಗೆ ಇಂದು ದೊಡ್ಡನೆ ಗ್ರಾಮದ ಶಾಲಾ ಮಕ್ಕಳಿಗೆ ಮತ್ತು ಕೊಪ್ಪರೆ ಗ್ರಾಮದ ಶಾಲಾ ಮಕ್ಕಳಿಗೆ ನೋಡಿ ಇದಿಷ್ಟು ಶಾಲಾ ಪರಿಕರಗಳನ್ನ ವಿತರಿಸ್ತೀವಿ. ಸೊ ಇದರ ಜೊತೆಗೆ ನಮ್ಮ ಚಂದಾದಾರರು ಮೋಹನ್ ಮತ್ತು ಯತಿರಾಜ್ರವರು ಅವರು ಸಹ ಒಂದಷ್ಟು ಶಾಲಾ ಪರಿಕರಗಳನ್ನ ವಿತರಿಸಿರ್ತಾರೆ. ಸೊ ಅದನ್ನು ಸಹ ಇದ್ರ ಜೊತೆಗೆ ಜೋಡಣೆ ಮಾಡಿರ್ತೀವಿ. ಅವರಷ್ಟೇ ಕ್ರೇನ್ಸ್ ಮತ್ತೆ ಇದೊಂದು ಏನೋ ಇದು ಸ್ಕೆಚ್ ಪೆನ್ಗಳು, ಈ ರೀತಿಯ ಈ ಚಾಕ್ಲೇಟ್ಸ್ಗಳು, ಈ ತರ ಅವ್ರ ಕೈಲಾದದ್ದು ಅವರು ಸಹ ಒಂದು ಸಹಕಾರಿಯಾಗಿರ್ತಾರೆ. ಸೊ ನಮ್ಮ ಚಂದಾದಾರರ ಒಂದು ಸಹಕಾರದ ಮೇರೆಗೆ ಇಲ್ಲಿರ್ತಕ್ಕಂಥ ಸುಮಾರು 20 ಶಾಲಾ ಪರಿಕರಗಳನ್ನ ಎಲ್ಲ ಒಂದೊಂದು ಶರ್ಟ್ಗಳ ತರ ಮಾಡಿದ್ದೀವಿ, ಒಂದೊಂದು ಸೆಟ್ ರೀತಿ ರೆಡಿ ಮಾಡಿದ್ದೀವಿ. ಸೊ ಎಲ್ಲವನ್ನು ನಮ್ಮ ಶಾಲಾ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಇದಿಷ್ಟು ಶಾಲಾ ಪರಿಕರಗಳನ್ನ, ಇದೇ ತರಹ ಶಾಲಾ ಪರಿಕರಗಳನ್ನ ದೊಡ್ಡನೆ ಗ್ರಾಮಕ್ಕೂ ಸಹ ಅವ್ರಿಗೂ ಅಷ್ಟೇ ಒಂದು 20 ಏನೋ ಇದೇ ತರ ಸೆಟ್ಗಳನ್ನ ಕಳಿಸ್ಕೊಟ್ಟಿರ್ತೇನೆ. ಸೊ ನಾವು ಏನೋ ದೊಡ್ಡನೆ ಗ್ರಾಮಕ್ಕೆ ಹೋಗಿಲ್ಲ. ಸೊ ಈಗಾಗಲೇ ನಮ್ಮ ಅಮೇರಿಕದಿಂದ ವಾಸು ಸರ್ ಮತ್ತು ನೀತಾ ಮೇಡಮ್ ರವರು ಆಗಮಿಸಿ ಇಲ್ಲಿರ್ತಕ್ಕಂಥ ಶಾಲಾ ಮಕ್ಕಳಿಗೆ ಒಂದಷ್ಟು ಬ್ಯಾಗ್ಗಳನ್ನು ವಿತರಿಸಿರ್ತಾರೆ. ಅದರ ಜೊತೆಗೆ ನಾವು ದೊಡ್ಡನೆ ಗ್ರಾಮಕ್ಕೆ ಅಲ್ಲಿನ ಮಕ್ಕಳಿಗೆ ಅಂತ ಒಂದಷ್ಟು ಶಾಲಾ ಪರಿಕರಗಳನ್ನ ಅವ್ರ ಜೊತೆನೆ ಕಳಿಸ್ಕೊಡ್ತಕ್ಕಂಥ ಒಂದು ಕಾರ್ಯವನ್ನ ನಿರ್ವಹಿಸಿದ್ದೀವಿ. ಸೊ ಈ ಒಂದು ಶಾಲಾ ಪರಿಕರಗಳನ್ನ ವಿತರಿಸೋಣ ಬನ್ನಿ. ಹಿಂಗಿಟ್ಕೊಳ್ಳಿ, ಆಮೇಲೆ ಎತ್ತ ಹಂಗೆ ಬ್ಯಾಗ್ ಹಾಕಬೇಕು. Very good. ಹೋದ ವರ್ಷ ಕೊಟ್ಟದ್ ಬುಕ್ ಇದ್ದಾವೆ.
ಹಂಗೆ ಇರ್ಲಿ, ಹಂಗೆ ಇರ್ಲಿ. ಆಮೇಲೆ ನಾನು ಹೇಳ್ತೀನಿ, ಬ್ಯಾಗ್ ಎತ್ತು ಹಾಕೊಂಬಿಡಿ. ಬಂಧುಗಳೇ, ನಮ್ಮ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ತಮ್ಮ ಕೈಲಾದ ಇಂತಹ ಒಂದು ಸಹಕಾರವನ್ನ ನೀಡಿ ಅಂತ ಈ ಒಂದು ಸಂದೇಶದ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ ರವರು ನೀಡಿರ್ತಕ್ಕಂಥ ಶಾಲಾ ಪರಿಕರಗಳನ್ನ ಯಶಸ್ವಿಯಾಗಿ ಶಾಲಾ ಮಕ್ಕಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀವಿ. ಸೊ ಈಗಾಗಲೇ ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ ರವರ ಸಹಕಾರ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಹಿಂಡಿಗನಾಥ ಗ್ರಾಮ, ತೇಕಾನೆ, ಪಡ್ಸಲ್ನಾಥ, ಕೊಕ್ಬೋರೆ, ದೊಡ್ಡಾನೆ 5 ಗ್ರಾಮಗಳಿಗೆ ಅವರ ಒಂದು ನೆರವು ರೀಚ್ ಆಗಿದೆ ಬಂಧುಗಳೇ. 5 ಗ್ರಾಮಗಳಿಗೂ ಸಹ ಅವರ ಒಂದು ನೆರವು ರೀಚ್ ಆಗಿದೆ. ಸೊ ಎಲ್ಲ ಒಂದೊಂದು ಸೆಟ್ಗಳು ಮಾಡಿ ಸೊ ಇದನ್ನ ಶಾಲಾ ಮಕ್ಕಳಿಗೆ ಸುರಕ್ಷಿತವಾಗಿ ತಲುಪಿಸಿದ್ದೀನಿ. ಹಾಗೆ ದೊಡ್ಡಾನೆಗೂ ಸಹ ಇದೇ ತರ ಸೆಟ್ಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಒಂದು ಪುಣ್ಯದ ಕಾರ್ಯಕ್ಕೆ ನಮ್ಮ ಮೋಹನ್ ಮತ್ತು ಯತಿರಾಜ್ರವರು ಸಹ ಸಹಕಾರಿಯಾಗಿರ್ತಾರೆ. ಒಂದಷ್ಟು ಅವರು ಸಹ ಅಗತ್ಯ ಪರಿಕರಗಳನ್ನ ನೀಡಿರ್ತಾರೆ. ಅದನ್ನ ಈಗಾಗಲೇ ದೊಡ್ಡಾನೆ ಮಕ್ಕಳಿಗೆ ಮತ್ತು ಕೊಕ್ಕೋರೆ ಮಕ್ಕಳಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಸಾಲ ಪರಿಕರಗಳನ್ನ ಜೋಡಣೆ ಮಾಡಿರ್ತೀನಿ. ಸೊ ಯಾಕಂದ್ರೆ ಎಲ್ಲ ಡಿವೈಡ್ ಮಾಡಿ ಕೊಡಕ್ಕಲ್ಲ, ಆದ್ರಿಂದ ಅವ್ರು ನೀಡಿರ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ಜೋಡಣೆ ಮಾಡಿರ್ತೀವಿ. ಬಂಧುಗಳೇ, ಇದು ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸ ಸಂಬಂಧಿತ ಮಾಹಿತಿ. ಸೊ ನನಗೆ ಒಂದು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದೀನಿ ಇಲ್ಲಿ. ಏನಪ್ಪಾ ಅಂದ್ರೆ, ಸೊ ಕೆಲವರು ಇಂತಹ ಒಂದು ಪುಣ್ಯದ ಕಾರ್ಯಕ್ಕೆ ಕೈ ಜೋಡಿಸ್ರೆ ಇನ್ನು ಕೆಲವರು ನನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸೊ ನಿಜಕ್ಕೂ ಅವ್ರಿಗೆ ಅದೆಷ್ಟೋ ಚೆನ್ನಾಗಿ ಅವ್ರಿಗೆ ಏನ್ ಸಿಗುತ್ತೋ ಏನೋ ದೇವರನ್ನೋ ಗೊತ್ತಿಲ್ಲ. ಸರ್ ಇಂಥ ತಂದ್ಕೊಡ್ತೀವಿ ಸರ್, ಇಂಥದ್ದು ಇದ್ ಮಾಡ್ತೀವಿ ಸರ್, ಹಂಗೆ ಸರ್ ಅಂದ್ಬಿಟ್ಟು ನನ್ನ ಕೈ ಎತ್ಬಿಟ್ಟಿದ್ದಾರೆ. <laughs> ಸೊ ದಯವಿಟ್ಟು ಕೊಡ್ತಕ್ಕಂಥವ್ರು ಕೊಡ್ಬೋದು, ಕೊಡ್ದಿದ್ದವರು ಬೇಡ. ಯಾರಿಗೂ ಬಲವಂತ ಇಲ್ಲ, ಯಾರಿಗೂ ಈ ತರ ಬನ್ನಿ ಕೊಡಿ ಅಂತ ಯಾರು ಬೇಡ್ತಾ ಇಲ್ಲ. ಸೊ ಏನು ನೀಡ್ತಕ್ಕಂಥವ್ರು ನೀಡ್ತಾರೆ, ನಿಮ್ಗೆ ಆಗಿಲ್ಲ ಅಂದ್ರೆ ಬಿಟ್ಬಿಡಿ. ಸೊ ಅದನ್ನ ಬಿಟ್ಟು ನೀವು ನಮ್ಮನ್ನ ಫೋನ್ ಮಾಡಿ ನಮ್ಮನ್ನ ಕನ್ಫ್ಯೂಸ್ ಮಾಡಿ ಸೊ ಈ ತರ ನೀಡ್ತೀವಿ ಈ ತರ ಕೊಡ್ತೀವಿ ಅಂತ ಅಂದ್ಬಿಟ್ಟು ದಾರಿ ತಪ್ಪಿಸ್ತ ಕೆಲಸ ಮಾಡ್ಬೇಡಿಯಪ್ಪ ದಯವಿಟ್ಟು. ಇದು ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸ ಸಂಬಂಧಿತ ಮಾಹಿತಿ. ದಯವಿಟ್ಟು ಯಾವ ಕಾರಣಕ್ಕೂ ಅಂತಹ ಒಂದು ತಪ್ಪಿನ ಕಾರ್ಯವನ್ನ ಮಾಡಬೇಡಿ. ತುಂಬಾ ಜನ ನನಗೆ ತುಂಬಾ ದಾರಿ ತಪ್ಪಿಸಿದಾರೆ, ತುಂಬಾ ರೂಟ್ ತಪ್ಪಿಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಈ ಒಂದು ಸಂದೇಶ ತಿಳಿಸ್ತೀನಿ ನೋಡಿ. ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸ ಬಹು ಮುಖ್ಯ. ಅದರಲ್ಲಿ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳು ಇವರು. ಸೊ ಇವರ ಒಂದು ವಿಚಾರದಲ್ಲಿ ದಯವಿಟ್ಟು ನಂಬಿಕೆ ದ್ರೋಹವನ್ನ ಮಾಡಬೇಡಿ, ನಂಬಿಕೆ ದ್ರೋಹ ಮಾಡಬೇಡಿ. ನನಗೆ ಒಂದು ಈಗ ರೀಸೆಂಟ್ ಆಗಿ ಒಬ್ಬ ಫೋನ್ ಮಾಡಿದ, ಏನೋ ಬಿಡಪ್ಪ ಕೊಡ್ತಾನೆ, ಅದನ್ನ ಜಾಯಿಂಟ್ ಮಾಡಿ ಕೊಟ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡೆ. ಬಟ್ ಅವ ಕೈ ಎತ್ಬಿಟ್ಟ. 200 ನೋಟ್ ಬುಕ್ಗಳಿದೆ ಅಂತ ಹೇಳ್ದ. ಕಿಂಗ್ ಸೈಜು 200 ನೋಟ್ ಬುಕ್ಗಳು, 200 ಪೇಜು ಸರ್ ತತ್ತಾ ಇದ್ದೀನಿ ತತ್ತಾ ಇದ್ದೀನಿ. ಅವನಿಗೋಸ್ಕರ ನಾನು ಒಂದು ಇಲ್ಲಾಂದ್ರೆ ಒಂದು ವಾರ ಕಾದಿದ್ದೀನಿ. ಸೊ ಹಾಗೆ ನಮ್ಗೆ ಕೊಡೋದ್ನೇ ತಡೀತಕ್ಕಂತ ಒಂದು ಕಾರ್ಯವನ್ನ ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ.
ಇನ್ನು ಕೆಲವರು ಒಂದು ಗ್ರಾಮದ ಪೂರ್ತಿ ಕೊಟ್ಬಿಡ್ತೀವಿ ಹಾಗೆ ಹೀಗೆ ಅನ್ಕೊಂಡು ಏನೇನೋ ಕತೆ ಕಟ್ಟಿದ್ರು. ಸೊ ಅವರೆಲ್ಲ ಅಡ್ರೆಸ್ ಕೇಳಿದಾಗ ಹೊಂಟೋಗೋರೆ. ಸೊ ಅದೇನಪ್ಪ, ಅದೇನಕ್ಕೆ ಆ ರೀತಿ ನಂಬಿಸಿ ಮೋಸ ಮಾಡ್ತಾರೋ ದೇವರನ್ನು ಗೊತ್ತಿಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿ ಆಗ್ತಕ್ಕಂಥವ್ರು ಮಾತ್ರ ಈ ಒಂದು ಪುಣ್ಯದ ಕಾರ್ಯಕ್ಕೆ ಕೈ ಜೋಡಿಸಿ. ಸೊ ಸದ್ಯ ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ ರವರ ಸಹಕಾರ ಯಾವ ಮಟ್ಟಿಗಿತ್ತು ಅಂದ್ರೆ, ಸದ್ಯ 5 ಗ್ರಾಮದ ಮಕ್ಕಳಿಗೂ ಅವ್ರು ಕೊಟ್ಟಿರ್ತಕ್ಕಂಥ ಸಾಲ ಪರಿಕರಗಳನ್ನ ತಲುಪಿಸ್ತಕ್ಕಂಥ ಮಟ್ಟಕ್ಕಿತ್ತು. ಅದಕ್ಕೋಸ್ಕರ ನಮ್ಮ ಅವಿನಾಶ್ ಮತ್ತು ಪ್ರಸಾದಣ್ಣ ಅವ್ರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಒಂದು ಸಾಲ ಮಕ್ಕಳ ಮೂಲಕ ತಲುಪಿಸ್ತಾ ಇದ್ದೀನಿ ಬಂಧುಗಳೇ. ಸೊ ಇಂತಹ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ, ಸೊ ನಂಬಿಕೆ ದ್ರೋಹವನ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಯಾರನ್ನೂ ಕಾಡಿಸಿ ಬೇಡಿಸಿ ಕೇಳ್ತಾ ಇಲ್ಲ, ಕೊಡೋರು ಪುಣ್ಯಾತ್ಮರು ಕೊಡ್ತಾರೆ. ದಯವಿಟ್ಟು ದಾರಿ ತಪ್ಪಿಸೋ ಕೆಲಸ ಮಾಡಬೇಡಿ. ಫೋನ್ ಮಾಡೋದು, ಸರ್ ಹತ್ತೀವಿ ಸರ್, ಇಲ್ಲಿ ಇದೀವಿ ಸರ್, ಅಲ್ಲಿ ಬರ್ತಿದೀವಿ ಸರ್, ಹಾಗೆ ಸರ್ ಹೀಗೆ ಸರ್ ಅಂದ್ಬಿಟ್ಟು ಸರಿಯಾಗಿ ಹೂ ಮೂಡಿಸ್ಬಿಟ್ಟಿದ್ದಾರೆ. ಸೊ ಆದ್ದರಿಂದ ಈ ಒಂದು ಸಂದೇಶ, ಬಹುಮುಖ್ಯವಾದ ಸಂದೇಶವನ್ನು ಸಹ ತಿಳಿಸ್ತಾ ಇದ್ದೀನಿ. ಮಕ್ಕಳ ಇಲ್ಲ ನೋಡ್ರು, ನಾನೊಂದು ಹೇಳ್ತೀನಿ, ಹಂಗೆ ಹೇಳ್ಬೇಕೀಗ ನೀವು. ಆಗ್ಲೇ ಹೇಳ್ಕೊಟ್ನಲ್ಲ ಹಂಗೆ ಎಲ್ಲ ಬ್ಯಾಗ್ ಹಾಕೊಳ್ಳಿ. ಮತ್ತೆ ಚೆನ್ನಾಗಿ ಹೋದ್ರಲ್ಲ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಪ್ರಸಾದಣ್ಣ ಮತ್ತು ಅವಿನಾಶ್ ರವರು ಅವರೇನು ವಿತರಿಸಿರ್ತಾರೆ ಸಾಲ ಪರಿಕರಗಳನ್ನ ನಮ್ಮ ಕೊಕ್ಬೊರೆ ಸಾಲ ಮಕ್ಕಳಿಗೆ ಈಗಾಗಲೇ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ದೀವಿ. ಅದರ ಜೊತೆಗೆ ಅಮೆರಿಕದಿಂದ ವಾಸು ಮತ್ತು ನೀತಾ ದಂಪತಿಗಳು ಆಗಮಿಸಿ, ಸೊ ಅವರು ಶಾಲಾ ಮಕ್ಕಳು ಬೇಕಾದಂತಹ ಬ್ಯಾಗ್ಗಳನ್ನ ವಿತರಿಸ್ತಾರೆ. ಸೊ ಒಂದಕ್ಕಿಂತ ಒಂದು ಯಾವ ರೀತಿ ಒಂದು ಅನುಬಂಧ ಜೋಡಣೆ ಆಗಿದೆ ಅಂದ್ರೆ ನಿಜಕ್ಕೂ ಒಂದು ಬಹಳ ಒಂದು ಆಶ್ಚರ್ಯವೇ ಸರಿ. ಯಾಕಂದ್ರೆ ಅಷ್ಟು ಸುಲಭವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಯ್ತು. ಸೊ ಅವ್ರು ಬ್ಯಾಗ್ ಕೊಡೋದಕ್ಕೂ, ನಾವು ಶಾಲಾ ಮಕ್ಕಳಿಗೆ ನೋಟ್ಬುಕ್ಗಳು ಕೊಡೋದಕ್ಕೂ, ಶಾಲಾ ಪೆನ್ನು ಇನ್ನಿತರ ಲೇಖನ ಸಾಮಗ್ರಿಗಳು ವಿತರಿಸೋದಕ್ಕೂ ಒಂದಕ್ಕೊಂದು ಚೆನ್ನಾಗಾಯ್ತು. ಆದ್ದರಿಂದ ಈ ಒಂದು ಕುಗ್ರಾಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಏನು ಇರ್ತಕ್ಕಂಥ ಕುಗ್ರಾಮಗಳಲ್ಲಿ ಒಂದಾದಂತಹ ಕೊಕ್ಪೊರೆ ಗ್ರಾಮದ ಶಾಲಾ ಮಕ್ಕಳಿಂದ ನಮ್ಮ ಅವಿನಾಶ್ ಮತ್ತು ನಮ್ಮ ಪ್ರಸಾದಣ್ಣವ್ರಿಗೆ ಒಂದು ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಟಿ ನರಸೀಪುರದ ಪ್ರಸಾದಣ್ಣ ಮತ್ತು ಮೈಸೂರಿನ ಅವಿನಾಶ್ ರವರಿಗೆ ಮಲೆ ಮಹದೇಶ್ವರ ಬೆಟ್ಟ ಕೊಕ್ಪೊರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೋಹನ್ ಮತ್ತು ಯತಿರಾಜ್ರವರು ಸಹ ನಿಮ್ಗೆ ಸಹಕಾರಿಯಾಗಿದ್ದಾರೆ. ಅವ್ರಿಗೂ ಅಷ್ಟೇ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಿ ಒಂದ್ಸಲ. ಮೋಹನ್ ಮತ್ತು ಯತಿರಾಜ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ವೆರಿ ಗುಡ್, ಚೆನ್ನಾಗಿ ಹೋದ್ರಪ್ಪ. ನೋಡಿ, ಇಷ್ಟು ಎಲ್ಲ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಸಾಲ ಪರಿಕರಗಳನ್ನ ಕಳ್ಸಿಕೊಡ್ತಿದ್ದೀನಿ. ಮೇಡಮ್, ಮೇಡಮ್, ಇದು ಅಲ್ಲಿ ಹೋಗ್ತಿರಲ್ಲ, ಅದನ್ನ ನೀವೇ ನಿಮ್ ಕೈಯಾರ ವಿತರಿಸ್ಬಿಡಿ. ಸೊ ಇಲ್ಲಿ ನೋಡಿ, ನಾವು ಕಳಿಸ್ತಾ ಇದೀವಿ ಬುಕ್ಸ್ಗಳು, ನಾವು ಬರೋದಿಲ್ಲ. ಅಲ್ಲಿ ಕೊಟ್ಬಿಡಿ, ನೀವು ಮಕ್ಳಿಗೆ ಕೊಟ್ಬಿಡಿ, ಏನ್ ತೊಂದ್ರೆ ಇಲ್ಲ. ನಿಮ್ ಜೊತೆನೆ ಕೊಟ್ಬಿಡಿ. ಏನು ತೊಂದ್ರೆ ಇಲ್ಲ, ಬೇಡ ಬೇಡ ಬೇಡ. ನಮ್ಗೇನ್ ರೀಚ್ ಆದ್ರೆ ಸಾಕು, ನಾವೇ ಕೊಡ್ಬೇಕಂತ ಏನಿಲ್ಲ. ನೋಡಿ, ನಮ್ಮ ಕೊಕ್ವರೆ ಗ್ರಾಮದ ಶಾಲಾ ಮಕ್ಕಳಿಗೆ ಈಗಾಗಲೇ ವಿದ್ಯಾಭ್ಯಾಸನ ಮಾಡಲು ಒಂದಷ್ಟು ಶಾಲಾ ಪರಿಕರಗಳನ್ನು ವಿತರಿಸಿರ್ತೀವಿ. ಹಾಗೆ ಹೊರಗಡೆ ಅಂದರೆ ಹೊರವಲಯ ಅಂದರೆ ಮಹದೇಶ್ವರ ಬೆಟ್ಟ, ಹನೂರು ಈ ಭಾಗವಾಗಿ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ಮಕ್ಕಳು ಮತ್ತು ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ನಮ್ಮ ಕೊಕ್ಬರೆ ಮಕ್ಕಳಿಗೂ ಸಹ ಈ ಒಂದು ಶಾಲಾ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ತಗೊಳ್ಳಿ ಯಜಮಾನ್ರೆ, ಕೊಡಿ, ಓದ್ಲಿ. ಹಾಂ, ಚೆನ್ನಾಗಿ ತಗೊಳ್ಳಿ ಅಮ್ಮ, ತಗೊಳ್ಳಿ, ಎತ್ಕೊಳ್ಳಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮ ಏನಿದೆ, ಸೊ ಈ ಒಂದು ಕುಗ್ರಾಮದಲ್ಲಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಅಗತ್ಯ ಶಾಲಾ ಪರಿಕರಗಳನ್ನು ವಿತರಿಸೋದ್ರ ಜೊತೆಗೆ ಹೊರವಲಯದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೂ ಸಹ ಒಂದಷ್ಟು ಬ್ಯಾಗ್ಗಳಿರ್ಬೋದು, ಹಾಗೆ ನೋಟ್ಬುಕ್ಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದೀವಿ.